ಈ ಬಡಪಾಯಿ ಕುಟುಂಬಕ್ಕೆ ಭಗವಂತ ಐದು ಮಕ್ಕಳನ್ನು ಕೊಟ್ಟ. ಅದು ಹೇಗೆ ಎಂದರೆ, ಮೊದಲಿಗೆ ಒಂದೊಂದರಂತೆ ಎರಡು ಮಕ್ಕಳು, ನಂತರ ಒಂದೇ ಬಾರಿಗೆ ತ್ರಿವಳಿ ಮಕ್ಕಳು. ಕಿತ್ತು ತಿನ್ನುವ ಬಡತನ ಒಂದೆಡೆಯಾದರೆ ಐದು ಮಕ್ಕಳು ಬೇರೆ. ಆದರೂ ಮಕ್ಕಳಿಗೆ ಕಲಿಸಬೇಕು ಎನ್ನುವ ಹುಮ್ಮಸ್ಸು ತಂದೆಗೆ ಇರಲಿಲ್ಲವಾದರೂ ಹೆತ್ತ ತಾಯಿಗೆ ಮಾತ್ರ ಶಾಲೆಯ ಬಿಸಿಯೂಟದ ಕೆಲಸ ಮಾಡಿ ತ್ರಿವಳಿ ಮಕ್ಕಳನ್ನು ಓದಿಸಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂತೆ ಮಾಡಿದ್ದಾಳೆ. ಹೀಗೆ ತ್ರಿವಳಿ ಮಕ್ಕಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಉತ್ತೀರ್ಣರಾಗಿರುವುದು ಇಡೀ ಜಿಲ್ಲೆಯಲ್ಲಿಯೇ ಮೊದಲಂತೆ. ಅಂದ ಹಾಗೆ ಈ ಮಕ್ಕಳು ಶಿರಸಿ ತಾಲೂಕಿನ ಇಸಳೂರಿನವರು. ಇಸಳೂರಿನ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಾಗಿರುವ ಈ ತ್ರಿವಳಿ ಮಕ್ಕಳಾದ ಮೊಹಮ್ಮದ್ ಸಾಹಿದ್ ಅಬ್ದುಲ್ ವಹಾಬ್, ಶಾಹಿಸ್ತಾ ಬೇಗಂ ಹಾಗೂ ಮೊಹಮ್ಮದ್ ಸಾಹಿಲ್ ಇವರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕ್ರಮವಾಗಿ ಶೇಕಡ ಅರವತ್ತಾರು ಬಿಂದು ಎರಡು ನಾಲ್ಕು, ಶೇಕಡ ಎಪ್ಪತ್ತೆಂಟು ಬಿಂದು ನಾಲ್ಕು ಹಾಗೂ ಶೇಕಡ ಎಪ್ಪತ್ತಾರು ಬಿಂದು ಆರು ನಾಲ್ಕು ಅಂಕ ಗಳಿಸುವ ಮೂಲಕ ರಾಜ್ಯದ ಗಮನ ಸೆಳೆದಿದ್ದಾರೆ. ಅಲ್ಲದೆ ಬಡತನ ಶಿಕ್ಷಣಕ್ಕೆ ಎಂದೂ ಕಳಂಕವಲ್ಲ ಎಂಬುದನ್ನು ಸಾಧಿಸಿ ತೋರಿಸಿದ್ದಾರೆ. ಇವರಿಗಿದ್ದ ಬಡತನ ನೋಡಿದರೆ ಕಣ್ಣೀರು ಬರುತ್ತದೆ. ಸರಿಯಾಗಿ ಓದುವುದಕ್ಕೂ ಒಂದು ಕೋಲಿ ಇಲ್ಲ, ಸರಿಯಾಗಿ ಕೂಳಿಲ್ಲ, ಬಟ್ಟೆಯಿಲ್ಲ. ಇಂತಹ ಸಣ್ಣ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಓದಿಸಿದ್ದಾರೆ. ಅಲ್ಲದೆ ಇಂತಹ ಸಣ್ಣ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಓದಿಸಿದ್ದಾರೆ ಎಂದರೆ ಇದು ನಿಜವಾದ ಸಾಧನೆ. ವರದಿ ಅನು ನಾಯ್ಕ್, ಹೊನ್ನಾವರ.